ಸ್ನೇಹಿತರೆ, ಇವತ್ತಿನ ವಿಡಿಯೋ KSRTC ಸುತ್ತೋಲೆಗಳ ಬಗ್ಗೆ ಇರುತ್ತದೆ. ಸಂಸ್ಥೆಯ ನೌಕರ ಮತ್ತು ಅಧಿಕಾರಿಗಳಿಗೆ ನಿವೃತ್ತಿ ಸಮಾರಂಭ ಏರ್ಪಡಿಸಲು ಹಣದ ಮಂಜೂರಾತಿ ಇರುತ್ತದೆ. ಸುತ್ತೋಲೆ ಸಂಖ್ಯೆ 58 ದಿನಾಂಕ 9-7-1998ರನ್ವಯ ನೌಕರ ಮತ್ತು ಅಧಿಕಾರಿಗಳಿಗೆ ನಿವೃತ್ತಿ ಅವರು ಆದರೆ ಅವರುಗಳಿಗೆ ನಿವೃತ್ತಿ ಸಮಾರಂಭದಲ್ಲಿ ಭವಿಷ್ಯ ನಿಧಿ, ಉಪದಾನ, ಮರಣವ ನಿವೃತ್ತಿ, ಗಳಿಕೆ ರಜೆ ನಗದೀಕರಣ ಚೆಕ್ ನೀಡಿ ಕೇಂದ್ರ ಕಚೇರಿಯ ಆದೇಶವಿರುತ್ತದೆ. ನಿವೃತ್ತಿ ಸಮಾರಂಭ ಏರ್ಪಡಿಸಿ ನೌಕರರಿಗೆ ಫಲಪುಷ್ಪ ಹಾಗೂ ಸೇವಾ ಪ್ರಶಂಸನಾ ಪತ್ರ ನೀಡಿ ಗೌರವಿಸಬೇಕು. ನಿವೃತ್ತಿ ನೌಕರರಿಗೆ ಸಮಾರಂಭದ ನಂತರ ಮನೆಗೆ ತೆರಳು ವಾಹನದ ವ್ಯವಸ್ಥೆ ಮಾಡಬೇಕು. ಕೇವಲ ಸಮಾರಂಭ ಏರ್ಪಡಿಸಿ ಫಲಪುಷ್ಪ, ಸೇವಾ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಗುತ್ತದೆ. ಆದರೆ ಭವಿಷ್ಯ ನಿಧಿ, ಉಪದಾನ, ಮರಣವನಿವೃತ್ತಿ, ಗಳಿಕೆ ರಜೆ ನಗದೀಕರಣ ಚೆಕ್ ನೀಡುವುದಿಲ್ಲ. ಇದು ವಿಷಾದನೀಕರ ವಿಷಯವಾಗಿದೆ. ಕಾರ್ಮಿಕ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿ ನೌಕರರು ಉಪದಾನದ ಮೇಲೆ ಬಡ್ಡಿಯನ್ನು ಪಡೆಯುವ ಪ್ರಸಂಗಗಳು ಹೆಚ್ಚು. ಮಿತ್ರರೇ, ಸಾರಿಗೆ ನೌಕರರ ಸರಿಸಮಾನ ವೇತನ ಮತ್ತು ವೇತನ ಪರಿಷ್ಕರಣೆ ಮತ್ತು 38 ತಿಂಗಳ ಬಾಕಿ ಬಗ್ಗೆ ನೌಕರರಲ್ಲಿ ಅಸಮಾಧಾನವಿದೆ. ಸರ್ಕಾರ ಮಾತ್ರ ಇವರ ಸಮಸ್ಯೆಗಳನ್ನು ಇನ್ನೂವರೆಗೂ ಬಗೆಹರಿಸಿಲ್ಲ. ಎಲ್ಲ ಸಂಘಟನೆಗಳು, ಅಂದರೆ ಸುಮಾರು 12 ಸಂಘಟನೆಗಳು ಒತ್ತಾಯಿಸಿವೆ. ಆದರೆ ಒಂದು ಎರಡು ಸಲ ಮಾತುಕತೆ ನಡೆದಿದೆ, ಇನ್ನೂ ಅರ್ಧಕ್ಕೆ ನಿಂತಿದೆ. ಸರ್ಕಾರ ಮಕರ ಸಂಕ್ರಾಂತಿ ಆದ ನಂತರ ಮಾತುಕತೆ ಕರೆಯಲು ಹೇಳಿತ್ತು, ಆದರೆ ಇನ್ನೂವರೆಗೂ ಕರೆದಿಲ್ಲ. ಈ ತಿಂಗಳು ಕರೆದು ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸಬಹುದಾಗಿದೆ ಎಂದು ನಾನು ನಂಬಿದ್ದೇನೆ. Thank you for watching my video. ಸ್ನೇಹಿತರೆ, ಸುತ್ತೋಲೆ ಸಂಖ್ಯೆ 1483 ದಿನಾಂಕ 14-3-2013ರನ್ವಯ ಕನಿಷ್ಠ 10 ವರ್ಷಗಳ ಸೇವೆ, ಕನಿಷ್ಠ 40% ಅಂಗವಿಕಲತೆ ಹೊಂದಿ ಸ್ವಯಂ ನಿವೃತ್ತಿ ಹೊಂದಲು ಅವಕಾಶವಿರುತ್ತದೆ. ಇವರಿಗೆ ಆರ್ಥಿಕ ಸೌಲಭ್ಯಗಳನ್ನು ಪಡೆಯುವ ಅವಕಾಶ ಉಂಟು. ಕನಿಷ್ಠ 5 ವರ್ಷ ಬಾಕಿ ಉಳಿದಿದ್ದರೆ 6 ಲಕ್ಷ ರೂಪಾಯಿ, ಕನಿಷ್ಠ 4 ವರ್ಷ ಬಾಕಿ ಉಳಿದರೆ 5 ಲಕ್ಷ ರೂಪಾಯಿ, ಕನಿಷ್ಠ 3 ವರ್ಷ ಬಾಕಿ ಉಳಿದರೆ 4 ಲಕ್ಷ ರೂಪಾಯಿ, ಕನಿಷ್ಠ 2 ವರ್ಷ ಬಾಕಿ ಉಳಿದರೆ 3 ಲಕ್ಷ ರೂಪಾಯಿ. ಉಳಿದಂತೆ ಸ್ವಯಂ ನಿವೃತ್ತಿ ಸುತ್ತೋಲೆ ಸಂಖ್ಯೆ 1474ರ ಮತ್ತು ದಿನಾಂಕ 12-10-2012ರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದ್ದರಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ವಂದನೆಗಳು. Thank you for watching my video. Please like, share, subscribe my YouTube channel Ankush Technical. ಸ್ನೇಹಿತರೆ, ಸುತ್ತೋಲೆ ಸಂಖ್ಯೆ 8 ದಿನಾಂಕ 26-7-2020ರಂದು ಸ್ವಯಂ ನಿವೃತ್ತಿ ಹೊಂದಿದ ನೌಕರರನ್ನು ಕೂಡ ಬೀಳ್ಕೊಡು ಸಮಾರಂಭವನ್ನು ಏರ್ಪಡಿಸಿ ಅವರನ್ನು ಗೌರವಿಸಬೇಕಂತ ಇರುತ್ತದೆ. ಸಂಸ್ಥೆಯಲ್ಲಿ ಖಾಯಂ ನೌಕರರು ಅಪಘಾತಗೊಂಡರೆ ಅವರ ಚಿಕಿತ್ಸಾವಧಿಯನ್ನು ಕರ್ತವ್ಯ ನಿಮಿತ್ತವೆಂದು ಪರಿಗಣಿಸುವ ಪರಿಪಾಠವಿರುತ್ತದೆ. ಆದರೆ ಸುತ್ತೋಲೆ ಸಂಖ್ಯೆ 246 ದಿನಾಂಕ 28-11-1999ರಲ್ಲಿ ತರಬೇತಿ ನೌಕರರು, ದಿನಗೂಲಿ ನೌಕರರು, ಪರೀಕ್ಷಾರ್ಥಿ ನೌಕರರು, ತರಬೇತಿ ನೌಕರರು, ಅವರೂ ಗಾಯಗೊಂಡ ನೌಕರರು ಸಹ ಚಿಕಿತ್ಸಾ ಒಳಪಟ್ಟ ಅವಧಿಯನ್ನು ಕೂಡ ಕರ್ತವ್ಯ ನಿಮಿತ್ತವೆಂದು ಪರಿಗಣಿಸಬಹುದಾಗಿದೆ. ಸುತ್ತೋಲೆ ಸಂಖ್ಯೆ 1421 1-7-2010 ರನ್ವಯ ಕರ್ತವ್ಯ ನಿರ್ವಹಿಸುತ್ತಿರುವ ತರಬೇತಿ ನೌಕರರ ಸಹಿತ ಎಲ್ಲ ಮಹಿಳಾ ನೌಕರರಿಗೆ ಪ್ರಸೂತಿಗೆ ಮುನ್ನ 6 ವಾರಗಳ ಮೊದಲು ಒಂದು ತಿಂಗಳಲ್ಲಿ ಲಘು ಕೆಲಸ ನಿಯೋಜಿಸಲು ಅವಕಾಶವಿರುತ್ತದೆ. ಸುತ್ತೋಲೆ ಸಂಖ್ಯೆ 1429 ದಿನಾಂಕ 21-10-2010ರನ್ವಯ ನೌಕರನು ಅಸಮರ್ಥ ಆಧಾರದ ಮೇಲೆ ಹಾಗೂ 2 ವರ್ಷ ಸೇವಾ ಬಾಕಿ ಇದ್ದರೆ ಆತನು 2 ಲಕ್ಷ ರೂಪಾಯಿ ಹೆಚ್ಚುವರಿ ಆರ್ಥಿಕ ಸೌಲಭ್ಯ ಪಡೆಯಲು ಅರ್ಹ ಇರುತ್ತಾನೆ. ಸ್ನೇಹಿತರೆ, ಇಂಥ ವಿಡಿಯೋಗಳಿಗೆ ಮತ್ತು ಮಾಹಿತಿಯುಳ್ಳ ವಿಡಿಯೋಗಳನ್ನು ನಾನು ತರ್ತಾ ಇದ್ದೀನಿ. ಅದಕ್ಕಾಗಿ ನೀವು ನನ್ನ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇದರೊಂದಿಗೆ ನನಗೆ ಸಪೋರ್ಟ್ ಸಿಕ್ಕಂಗಾಗುತ್ತದೆ. ಉಪಧನಕ್ಕೆ ಸಂಬಂಧಪಟ್ಟ ಸುತ್ತೋಲೆ 1489 25-4-2013ರನ್ವಯ ನಮ್ಮ ಬದಲಿ, ತರಬೇತಿ ಮತ್ತು ಇತರ ಕೆಲಸ ಮಾಡುವ ನೌಕರರಿಗೆ ಬ್ರೇಕ್ ಇನ್ ಸರ್ವಿಸ್ ಕುರಿತಂತೆ ಒಂದು ಈ ಸುತ್ತೋಲೆ ಹೊರಡಿಸಿರುತ್ತಾರೆ. ಉಪಧನ ಅರ್ಹ ಪಡೆದವರು ಪಡೆಯಬೇಕಾದರೆ ಕನಿಷ್ಠ 240 ದಿನಗಳು ಕನಿಷ್ಠ ದುಡಿದಿರಬೇಕು. ಅಂದಾಗ ಮಾತ್ರ ಆ ವರ್ಷ ಉಪಧನ ಸಿಗುತ್ತದೆ. ಇದು ಕೇವಲ ಗೈರು ಹಾಜರಿ ಇದ್ದರೆ ಮಾತ್ರ ಮತ್ತು ಎದಕ್ಕೂ ಸಂಬಂಧಪಡುವುದಿಲ್ಲ. ಇದರಲ್ಲಿ ಅಬ್ಸೆನ್ಸ್, LWA, SPA ಅಂದರೆ ಸಸ್ಪೆನ್ಷನ್ ಮತ್ತು ಗೈರುಹಾಜರಿ ಮಾತ್ರ ಇದರಲ್ಲಿ 365 ದಿನದಲ್ಲಿ ಕಳೆಯಬೇಕು. ಲೀವ್ ಗ್ರ್ಯಾಂಟ್ ಆದರೆ ಕಳೆಯಬಾರದು. ಇದು ಮುಖ್ಯ ವಿಷಯ.
ಪ್ರತಿ ವರ್ಷ ನೌಕರ ಮತ್ತು ಅಧಿಕಾರಿಗಳಿಗೆ ಆ ವರ್ಷ ಉಪಧನ ತನಗೆ ಎಲಿಜಿಬಲ್ ಇರ್ತಾನೋ ಇಲ್ಲೋ ಅನ್ನುವುದು ಈ ಸುತ್ತೋಲೆ ಪ್ರಕಾರ ಸಹಾಯಕ ಆಡಳಿತ ಅಧಿಕಾರಿ ಮತ್ತು ಆಡಳಿತ ಅಧಿಕಾರಿಗಳಿಗೂ ಆ ಕಾರ್ಮಿಕ ಅಧಿಕಾರಿಗೆ ತಿಳಿಸಬೇಕಾಗುತ್ತದೆ. ಸ್ಪಷ್ಟವಾಗಿ ಬರೆದಿದ್ದಾರೆ. ಲಿಖಿತ ರೂಪದಲ್ಲಿ ಆತನಿಗೆ ತಿಳಿಸಿ ಅವನಿಂದ ಎಕ್ನಾಲಜ್ಮೆಂಟ್ ಪಡೆದು ಮತ್ತು ಆತನ ಕಡತದಲ್ಲಿ ಅದನ್ನು ಹಾಕಬೇಕು. ಆದರೆ ಇದುವರೆಗೂ ಯಾವ ಸಹಾಯಕ ಆಡಳಿತಾಧಿಕಾರಿ ಆಡಳಿತಾಧಿಕಾರಿಗಾಗಲಿ ಆ ವರ್ಷದ ಉಪಧನ ಆತ ಎಲಿಜಿಬಲ್ ಅದಾನೋ ಇಲ್ಲೋ ಅನ್ನುವಂಥದ್ದು ಇನ್ನೂವರೆಗೆ ಕೊಡುವುದು ಪದ್ಧತಿ ಇಲ್ಲ. ಅಂದರೆ ಸುತ್ತೋಲೆ 1489 ಸರಿಯಾಗಿ ಅನುಷ್ಠಾನವನ್ನು ತಂದಿಲ್ಲ. ಹಾಗಾಗಿ ನಾನು ಸಂಸ್ಥೆಗೆ ಒತ್ತಾಯಿಸುವುದೆಂದರೆ, ನೀವು ಪ್ರತಿ ವರ್ಷ ಏನು ಸುತ್ತೋಲೆ ತಂದಿರಿ, ಆ ಪ್ರತಿ ವರ್ಷ ಹರೆ ಕಾರ್ಮಿಕನಿಗೆ ಅದು ಹರೆ ಅಧಿಕಾರಿಗೆ ಆ ವರ್ಷ ಆತ ಗ್ರ್ಯಾಚ್ಯುಟಿ ಎಲಿಜಿಬಲ್ ಇದರ ಬಗ್ಗೆ ಅವನಿಗೆ ಲಿಖಿತ ರೂಪವಾಗಿ ಕೊಡಬೇಕಂತೇಳಿ ನಾನು ಒತ್ತಾಯಿಸುತ್ತೇನೆ. ಮಿತ್ರರೇ, ಕಾರ್ಮಿಕ ನ್ಯಾಯಾಲಯಗಳು 10%ರಷ್ಟು ಬಡ್ಡಿ ಪಾವತಿಸಲು ಇಲಾಖೆಗಳಿಗೆ ಆರ್ಡರ್ಗಳು ಮಾಡುತ್ತವೆ. ಆದರೆ ಅವುಗಳ ಆರ್ಡರ ಮೇಲೆ ವಿಳಂಬ ಮಾಡಿ ಚೆಕ್ಗಳನ್ನು ನೀಡುತ್ತಾರೆ. ಗಳಿಕೆ ನಗದೀಕರಣದ ಮೇಲೆ ಹೈಕೋರ್ಟಿಗೆ ಮೊರೆ ಹೋಗಬೇಕಾಗಿದೆ. ಅಲ್ಲಿಯೂ ವಕೀಲರ ಫೀ ಕೊಡಬೇಕು ಮತ್ತು ಅಲೆದಾಡಬೇಕು. ಅಲ್ಲಿ ಗಳಿಕೆ ರಜೆ ನಗದೀಕರಣದ ಮೇಲೆ ಹೈಕೋರ್ಟುಗಳು 8% ಬಡ್ಡಿ ಅವಾರ್ಡ್ ಮಾಡುತ್ತಾರೆ. ಅದು ಕೂಡ ಅವರು ಸಂಸ್ಥೆಯವರು ಲೇಟ್ ಮಾಡಿ ಕೊಡುತ್ತಾರೆ ಮತ್ತು ಸತಾಯಿಸುವ ಉಂಟು. ಇತರೆ ಸರ್ಕಾರಿ ನೌಕರರಿಗೆ ನಿವೃತ್ತಿಯ ಮೊದಲು 3 ತಿಂಗಳು ಮುಂಚೆ ಉಪದಾನ, ಭವಿಷ್ಯದ ನಿಧಿ ನಗದೀಕರಣ ಲೆಕ್ಕ ಹಾಕಿ ನಿವೃತ್ತಿ ದಿನದಿಂದ ಪಾವತಿಸಲಾಗುತ್ತಿದೆ. ಆದರೆ KSRTCಗೆ ಇದು ಒಂದು ಗಂಭೀರ ಕಾಯಿಲೆ. ನಿವೃತ್ತಿಯಾದ ಆದ ನಂತರ ಚೊಂಬು ನೀಡು ಕಳಿಸುವ ಪರಿಪಾಠ KSRTCಯಲ್ಲಿದೆ. ಅದು ನಿಲ್ಲಬೇಕು. ಸರಿಸುಮಾರು 35ರಿಂದ 40 ವರ್ಷ ಸೇವೆ ಮಾಡಿದ ಈ ನೌಕರರಿಗೆ ಅವರಿಗೆ ಕೇವಲ ಒಂದು ಸರ್ಟಿಫಿಕೇಟ್ ನೀಡಿ ಕಳಿಸುವ ಪರಿಪಾಠ ಹಾಕಿಕೊಂಡಿರ್ತಾರೆ. KSRTC ನೌಕರಿಗೆ ಇದು ಬಿಟ್ಟಿದ ಕರ್ಮವಿಲ್ಲ. ಆತ ನಿರಾಶಾದಾಯಕವಾಗಿ ಮನೆಗೆ ತಲುಪುತ್ತಾನೆ. ಇತ್ತ ಆತನಿಗೆ ಪಗಾರ ಇಲ್ಲ, ಪಿಂಚಣಿ 3,000ರಿಂದ 4,000 ಇರುತ್ತದೆ. ನಿವೃತ್ತಿ ಜನರ ಕಷ್ಟದಾಯಕ ಜೀವನವಾಗುತ್ತದೆ. ಆ ವೇಳೆಯಲ್ಲಿ ಮಕ್ಕಳು ನೋಡಲಿಲ್ಲಂದರೆ ಅವರ ಜೀವನ ದೇವರೇ ಗತಿ.
ಸಂಸ್ಥೆಯ ಸುತ್ತೋಲೆ ಸಂಖ್ಯೆ 58 ದಿನಾಂಕ 9-7-1998ರಲ್ಲಿ ಮತ್ತು ಗ್ರ್ಯಾಚ್ಯುಟಿ ಸುತ್ತೋಲೆ ಸಂಖ್ಯೆ 499 ದಿನಾಂಕ 10-10-1972 ನಿವೃತ್ತಿ ಜನರಿಗೆ ನಿವೃತ್ತಿ ದಿನದಂದು ಕ್ರಮ ಕೈಗೊಳ್ಳಲು ಆದೇಶವಿರುತ್ತದೆ. ಆದರೆ ಸುತ್ತೋಲೆಗಳ ಮೇಲೆ ಸಂಸ್ಥೆ ನಡೆಯುವುದಿಲ್ಲ. ಇದು ವಿಪರ್ಯಾಸ ಸಂಗತಿಯಾಗಿದೆ.